ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ರೀತಿಯ ಅಪ್ಡೇಟನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ ಅಂತಾರೆ. ನಮಗೆ ಆರೋಗ್ಯ ಒಂದಿದ್ದರೆ ಎಲ್ಲನೂ ಬರ್ತದೆ. ಅನಾರೋಗ್ಯದಿಂದಿದ್ದರೆ ಅನಾರೋಗ್ಯ ನಮಗೆ ನಾನಾ ರೀತಿ ಕಷ್ಟಗಳಾಗ್ತವೆ, ಏನೂ ಮಾಡೋಕ್ಕಾಗಲ್ಲ. ಆ ಅಂತಹ ಅನಾರ ಅನಾರೋಗ್ಯ ಬರಬಾರ್ದು ಅಂದರೆ ನಾವು ಕೆಲವೊಂದು ಪ್ರಿಕಾಷನ್ಸ್ ಎತ್ಕೋಬೇಕಾಗುತ್ತೆ. ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತಾರೆ. ಯಾವಾಗ ಆ ಪ್ರಿಕಾಷನ್ಸ್ ಎತ್ಕೊತೀವೋ ನಮಗೆ ಆ ತೊಂದರೆಗಳು ಬರಲ್ಲ. ಏನಪ್ಪ ಅಂದರೆ, ಈ ನಮ್ಮ ರಕ್ತ ಮಲಿನ ಆಗಿರ್ತದೆ, ರಕ್ತ ನಾನಾ ರೀತಿಯಲ್ಲಿ ತೊಂದರೆಗೀಡಾಗ್ತಿರ್ತದೆ. ಕಾರಣ ನಾವು ಸೇವನೆ ಮಾಡುವಂಥ ಆಹಾರ ಆಹಾರಗಳಿಂದ. ಅದನ್ನು ತಿಳಿಪಡಿಸ್ಬೇಕಂದ್ರೆ ನಾವು ಇಂತಹ ವಸ್ತುಗಳಿಂದ ಆ ರಕ್ತವನ್ನು ತಿಳಿಪಡಿಸ್ಕೋಬೋದು. ಉದಾಹರಣೆಗೆ, ಪ್ರತಿನಿತ್ಯ ಒಂದು ಗ್ಲಾಸು ಉಗುರು ಬೆಚ್ಚ ನೀರು, ಸ್ವಲ್ಪ ಇದರಲ್ಲಿ ಕಾಲು ಭಾಗವನ್ನೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ಅದಕ್ಕೆ ರಸ ಹಿಂಡಿ ಆ ರಸವನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಬೆಳಗಿನ ಜಾವ ವೆಯ್ಟ್ ಲಾಸ್ ಆಗ್ತೀವಿ, ಕಿಡ್ನಿಗಳಿಗೆ ಒಳ್ಳೆಯದಾಗುತ್ತೆ, ಯೂರಿನ್ ಬ್ಲ್ಯಾಡ್ರು ಭಾಗ ಭಾರಿ ಚೆನ್ನಾಗಿ ಹೆಲ್ತಾಗಿರ್ತದೆ. ಆಕಸ್ಮಿಕ ಕಿಡ್ನಿಯಲ್ಲಿ ಸ್ವಲ್ಪ ಕಲ್ಲುಗಳಿದ್ದರೆ ಅದನ್ನು ತೆಗೆಯೋ ಶಕ್ತಿ ಇದಕ್ಕಿದೆ. ಒಳ್ಳೆ ಜೀರ್ಣಕ್ರಿಯೆ ಆಗ್ತದೆ. ಸಣ್ಣ ಕರಳು ದೊಡ್ಡ ಕರಳು ಎಲ್ಲ ಕ್ಲೀನ್ ಮಾಡ್ತದೆ. ಯಾವಾಗ ಇವೆಲ್ಲ ಆಗ್ತಾವೋ ನಮಗೆ ಈ ಆರೋಗ್ಯ ಜಾಸ್ತಿ. ಅಂದರೆ ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇದೆ, ಸಿಟ್ರಿಕ್ ಆಸಿಡ್ ಆಮ್ಲ ಇರ್ತದೆ, ಆಸಿಡ್ ಇರ್ತದೆ. ಈ ಸಿಟ್ರಿಕ್ ಆಮ್ಲ ನಮ್ಮ ದೇಹದಲ್ಲಿ ಹೋದಾಗ ಜಾಸ್ತಿ ಎಲ್ಲ ಹಂಗೆ ತಿನ್ನಬಾರ್ದು, ಅವತ್ತು ಹೇಳಿದ್ದೀನಿ. ಇದನ್ನು ಡೈಲ್ಯೂಟ್ ಮಾಡ್ಕೋಬೇಕು. ಅತಿ ಹೆಚ್ಚು ನೀರು, ಸ್ವಲ್ಪ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಸೇವನೆ ಮಾಡಬೇಕು ಅದನ್ನು. ಅದು ನಮಗೆ ಔಷಧಿ ಆಗುತ್ತೆ. ಇಲ್ಲ ಅಂದರೆ ಹೌದು, ಅದು ನಮಗೆ ಅಮೃತ ಆಗುತ್ತೆ, ಇಲ್ಲ ಅಂದರೆ ಔಷಧಿ ಆಗುತ್ತೆ. ಆದ್ದರಿಂದ ಈ ಥರ ಸೇವನೆ ಮಾಡ್ತಾ ಬಂದರೆ ನಮಗೆ ಎಷ್ಟೋ ಎಷ್ಟೋ ಪರಿಣಾಮಗಳು ಜಾಸ್ತಿ ಇದಾಗ್ತವೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.